ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ನಿನ್ನೆಗೆ ಪಾಕಿಸ್ತಾನದ ವಾಯುಪಡೆ ಅಫ್ಘಾನಿಸ್ತಾನಕ್ಕೆ ನುಗ್ಗಿ ವೈಮಾನಿಕ ದಾಳಿ ಆರಂಭಿಸಿದೆ. ಹಾಗೂ ಈ ವೈಮಾನಿಕ ದಾಳಿಯಲ್ಲಿ ಅಫ್ಘಾನಿಸ್ತಾನದ ಮಕ್ಕಳು, ಮಹಿಳೆಯರು ಮತ್ತು ನಾಗರಿಕರು ಸಾವನ್ನಪ್ಪಿದ್ದಾರೆ. ಹೌದು ಗೆಳೆಯರೇ, ಸ್ಕ್ರೀನ್ ಮೇಲೆ ನೀವು ನೋಡುತ್ತಿರುವಂತೆ ಪಾಕಿಸ್ತಾನದಿಂದಲೇ ಹೇಳಿಕೆ ನೀಡಿದ್ದು, ಅವ್ರೇನು ಹೇಳ್ತಾ ಇದ್ದಾರೆ ಅಂದ್ರೆ, ಹೌದು, ನಮ್ಮ ವಾಯುಸೇನೆ ಅಫ್ಘಾನಿಸ್ತಾನಕ್ಕೆ ನುಗ್ಗಿ ಭಾರಿ ಸೇನಾ ಕಾರ್ಯಾಚರಣೆ ನಡೆಸಿದೆ. ತಾಲಿಬಾನ್ ಸಹ ಪಾಕಿಸ್ತಾನದ ವಾಯುಪಡೆ ನಮ್ಮ ವಾಯು ಪ್ರದೇಶವನ್ನ ಪ್ರವೇಶಿಸಿ ನಮ್ಮ ದೇಶದ ಮೇಲೆ ದಾಳಿ ಮಾಡಿದೆ ಅನ್ನೋದನ್ನ ಸ್ವತಃ ಒಪ್ಪಿಕೊಂಡಿದೆ. ಹಾಗೂ ಅವರು ಈ ಹೇಳಿಕೆಯನ್ನು ಕೊಡುವುದಷ್ಟೇ ಅಲ್ಲದೆ, ಪಾಕಿಸ್ತಾನ್ ಮತ್ತು ಅಫ್ಘಾನಿಸ್ತಾನದ ಗಡಿಯಲ್ಲಿ ಡುರ್ಯಾಂಡೋ ಲೈನ್ ಅಂತ ಕರೆಯಲ್ಪಡುವ ಆ ವಿವಿಧ ಪ್ರದೇಶಗಳಲ್ಲಿ ಗುಂಡಿನ ದಾಳಿಯ ಘಟನೆಗಳು ಆಗಿರುವಂತಹದ್ದು ಬೆಳಕಿಗೆ ಬರುತ್ತಿವೆ. ಇದರಲ್ಲಿ ತಾಲಿಬಾನ್ ಯೋಧರು ಪಾಕಿಸ್ತಾನದ ಸೇನೆಯ ಮೇಲೆ ಎಲ್ಲ ಕಡೆಯಿಂದ ಬಹಿರಂಗವಾಗಿ ಗುಂಡಿನ ದಾಳಿ ನಡೆಸುತ್ತಿದ್ದಾರೆ. ಎರಡು ದೇಶಗಳ ಸೇನೆಗಳ ನಡುವೆ ಗಡಿಯಲ್ಲಿ ನಿರ್ಮಿಸಲಾದ ಚೆಕ್ ಪೋಸ್ಟ್ನಲ್ಲಿ ಸಹ ಕ್ಲಾಶಸ್ ಆಗಿದೆ. ಅಂದ್ರೆ ಈ ಸಮಯದಲ್ಲಿ ಉದ್ವಿಗ್ನತೆ ಉತ್ತುಂಗದಲ್ಲಿದೆ ಹಾಗೂ ಯುದ್ಧ ಆಗುವ ಎಲ್ಲ ಸಾಧ್ಯತೆಗಳಿವೆ. ಆಕ್ಚುಲಿ ಯುದ್ಧದಂತ ಪರಿಸ್ಥಿತಿಗಳು ಸಹ ಈಗ ಸಂಭವಿಸಿದೆ. ಆದರೆ ಪಾಕಿಸ್ತಾನ್ ಈ ದಾಳಿಯನ್ನ ಮಾಡಿದ್ದು ಯಾಕೆ? ಸೊ ಗೆಳೆಯರೇ, ಈ ಎರಡು ದೇಶಗಳು ಅಂದ್ರೆ ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನದ ಇವರಿಬ್ಬರ ಬಗ್ಗೆ ಬೇರೆ ಬೇರೆಯ ಎಕ್ಸ್ಪ್ಲನೇಷನ್ನೇ ಬಂದಿದೆ. ಸೊ ಮೊದಲಿಗೆ ಪಾಕಿಸ್ತಾನದ ಎಕ್ಸ್ಪ್ಲನೇಷನ್ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಗೆಳೆಯರೇ, ಕಳೆದ ಒಂದು ವಾರದ ಹಿಂದೆನೆ ಪಾಕಿಸ್ತಾನದ ಸೇನೆಯ ಮೇಲೆ ಭಾರಿ ದಾಳಿ ನಡೆದಿತ್ತು. ಏಳಕ್ಕೂ ಹೆಚ್ಚು ಪಾಕಿಸ್ತಾನಿ ಸೈನಿಕರು ಈ ದಾಳಿಯಲ್ಲಿ ಸಾವನ್ನಪ್ಪಿದ್ದರು. ಹಾಗೂ ಇದಷ್ಟೇ ಅಲ್ಲದೆ ಡಜನ್ ಗಟ್ಟಲೆ ಪಾಕಿಸ್ತಾನಿ ಸೈನಿಕರು ಸಹ ತೀವ್ರವಾಗಿ ಗಾಯಗೊಂಡಿದ್ದರು. ಹಾಗೂ ಈ ದಾಳಿಯ ಆರೋಪವನ್ನು ಟಿ ಟಿ ಪಿ ಅಂದ್ರೆ ತೆಹರಿಯೆ ತಾಲಿಬಾನ್ ಪಾಕಿಸ್ತಾನ್ ಅನ್ನೋದರ ಮೇಲೆ ಹೇರಲಾಗಿತ್ತು. ಹಾಗೂ ಪಾಕಿಸ್ತಾನ್ ಸೇನೆಯವರು ಈ ದಾಳಿಕೋರರು ಅಫ್ಘಾನಿಸ್ತಾನದಿಂದ ನಮ್ಮ ದೇಶಕ್ಕೆ ಪ್ರವೇಶಿಸಿ ನಮ್ಮ ಸೇನೆಯ ಮೇಲೆ ದಾಳಿ ಮಾಡಿ ಮತ್ತೆ ಅಫ್ಘಾನಿಸ್ತಾನಕ್ಕೆ ಪ್ರವೇಶಿಸಿದ್ದಾರೆ ಅನ್ನೋ ಆರೋಪ ಮಾಡಿದ್ದಾರೆ. ಹಾಗಾಗಿ ಇವತ್ತು ಪಾಕಿಸ್ತಾನದ ಸೇನೆಯು ಅನೇಕ ಭಯೋತ್ಪಾದಕ ತರಬೇತಿ ಶಿಬಿರಗಳನ್ನು ಅಫ್ಘಾನಿಸ್ತಾನದೊಳಗೆ ನಿರ್ಮಿಸಲಾಗಿದೆ ಅನ್ನೋದನ್ನ ಮನ್ನಿಸಿದೆ. ಅಲ್ಲಿ ಅವರು ತರಬೇತಿ ಪಡೆದ ಟಿ ಟಿ ಪಿ ಅವರಿಗೆ ಶಸ್ತ್ರಾಸ್ತ್ರಗಳನ್ನ ನೀಡಲಾಗುತ್ತದೆ. ಅದರ ನಂತರ ಅವರು ಪಾಕಿಸ್ತಾನದ ಗಡಿಯನ್ನ ಪ್ರವೇಶಿಸಿ ನಮ್ಮ ಸೇನೆ ಮತ್ತು ನಮ್ಮ ಜನರ ಮೇಲೆ ದಾಳಿ ಮಾಡುತ್ತಾರೆ. ಆದ್ದರಿಂದ ನಾವು ಅಫ್ಘಾನಿಸ್ತಾನದೊಳಗಿನ ಈ ಭಯೋತ್ಪಾದಕರ ನೆಲೆಗಳ ಮೇಲೆ ವೈಮಾನಿಕ ದಾಳಿ ನಡೆಸಿ ಈ ಶಿಬಿರಗಳನ್ನ ನಾಶಪಡಿಸಿದ್ದೇವೆ. ಅಂದ್ರೆ ಯಾವ ಆ ವಿಷಯವನ್ನು ಹೇಳುವ ಮೂಲಕ ಭಾರತವು ಪಾಕಿಸ್ತಾನದ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ನಡೆಸುತ್ತಿತ್ತೋ ಅದೇ ಆಧಾರದಲ್ಲಿ ಈಗ ಪಾಕಿಸ್ತಾನವು ಅಫ್ಘಾನಿಸ್ತಾನದ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ನಡೆಸುತ್ತಿದೆ. ಹಾಗೂ ಇನ್ನೊಂದು ವಿಸ್ಮಯಕಾರಿ ಸಂಗತಿ ಎಂದರೆ, ತಾಲಿಬಾನ್ ಅವರ ಕಡೆಯ ಇದರ ಬಗ್ಗೆ ಕೇಳಿದಾಗ ಆಗ ಪಾಕಿಸ್ತಾನ್ ಭಾರತಕ್ಕೆ ನೀಡಿದ ಉತ್ತರವನ್ನೇ ಅವರು ನೀಡಿದ್ದಾರೆ. ಹಾಗಾದ್ರೆ ಆ ಉತ್ತರ ಏನಿತ್ತು? ಅದು ಏನಂದ್ರೆ, ನಮ್ಮ ದೇಶದಲ್ಲಿ ಯಾವುದೇ ಭಯೋತ್ಪಾದಕ ಶಿಬಿರವಿಲ್ಲ, ಪಾಕಿಸ್ತಾನ ನಮ್ಮ ನಾಗರಿಕರನ್ನು ಮಾತ್ರ ಕೊಂದಿದೆ ಹಾಗೂ ಇದರ ಸೇಡನ್ನು ನಾವು ತೀರಿಸಿಕೊಳ್ಳುತ್ತೇವೆ ಅಂತ ಹೇಳಿದರು. ಆದರೆ ಇದರಲ್ಲಿ ವ್ಯತ್ಯಾಸವೆಂದರೆ ಪಾಕಿಸ್ತಾನ್ ಹೇಳ್ತದೆ ಹಾಗೂ ತಾಲಿಬಾನ್ ಸೇಡನ್ನು ತೀರಿಸಿಕೊಳ್ಳಲು ಪ್ರಾರಂಭಿಸಿದೆ. ಕಳೆದ ಕೆಲವು ಗಂಟೆಗಳ ಗುಂಡಿನ ದಾಳಿಯಲ್ಲಿ ಹಲವು ಪಾಕಿಸ್ತಾನಿ ಸೈನಿಕರು ಗಾಯಗೊಂಡಿದ್ದಾರೆ ಮತ್ತು ಪಾಕಿಸ್ತಾನಿ ಅಧಿಕಾರಿಯೂ ಸಾವನ್ನಪ್ಪಿದ್ದಾರೆ ಅನ್ನೋ ಹಲವು ವರದಿಗಳು ಕೂಡ ಬಂದಿವೆ. ಇದರಿಂದಾಗಿ ಪರಿಸ್ಥಿತಿ ಮತ್ತಷ್ಟು ಹದಗೆಡುತ್ತಿದೆ. ಹಾಗೂ ಈ ಸಮಯದಲ್ಲಿ ಹೀಗನ್ಕೊಳ್ಳಿ, ಈಗ ಈ ಎರಡು ದೇಶಗಳ ನಡುವಿನ ಗಡಿಯಾದ ಡ್ಯುರಾಂಡ್ ಲೈನಲ್ಲಿ ಈಗ ಸಂಪೂರ್ಣ ಯುದ್ಧದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ. ಹಾಗೂ ಅಫ್ಘಾನಿಸ್ತಾನ್ ಕೂಡ ಈ ವಿಷಯವನ್ನ ಹೀಗೆ ಬಿಡುವುದಕ್ಕೆ ಬಯಸುವುದಿಲ್ಲ, ಅದು ಪಾಕಿಸ್ತಾನಕ್ಕೆ ಸರಿಯಾದ ಪಾಠ ಕಲಿಸುವುದಕ್ಕೆ ಬಯಸ್ತಾ ಇದೆ. ಹಾಗೇನೆ ಪಾಕಿಸ್ತಾನದಲ್ಲಿರುವಂಥ ಎಕ್ಸ್ಪರ್ಟ್ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಪಾಕಿಸ್ತಾನದ ಸೇನೆಯು ಈ ಕ್ರಮವನ್ನ ತೆಗೆದುಕೊಳ್ಳುವ ಮೂಲಕ ದೊಡ್ಡ ತಪ್ಪು ಮಾಡಿದೆ ಮತ್ತು ದೊಡ್ಡ ಪ್ರಮಾದವನ್ನ ಮಾಡಿದೆ ಅಂತ. ಯಾಕಂದ್ರೆ ಕಳೆದ ಒಂದೂವರೆ ವರ್ಷಗಳಿಂದ ಉಭಯ ದೇಶಗಳ ನಡುವಿನ ಉದ್ವಿಗ್ನತೆ ಮುಂದುವರೆದಿರುವ ವರದಿಯನ್ನು ನೀವು ಆಗಾಗ ನೋಡಿರಬಹುದು. ಆದರೆ ಈ ಎರಡು ದೇಶಗಳ ನಡುವಿನ ಉದ್ವಿಗ್ನತೆಯ ಹೊರತಾಗಿಯೂ ಕನಿಷ್ಠ ಎಪ್ಪತ್ತು ಪರ್ಸೆಂಟ್ ತಾಲಿಬಾನ್ ಹೋರಾಟಗಾರರು ಭಾರತಕ್ಕೆ ಹೋಲಿಸಿದರೆ ಈಗಲೂ ಪಾಕಿಸ್ತಾನ ಪರಾನೇ ಹೆಚ್ಚು ಇರ್ತಾ ಇದ್ರು. ಆದರೆ ಇವತ್ತು ನಡೆದಿರುವ ಘಟನೆಯಿಂದ ಈ ಕೆಲಸವು ಅದರ ವಿರುದ್ಧವಾಗಿದೆ. ಈಗ ಮೂವತ್ತು ನಲವತ್ತು ಪರ್ಸೆಂಟ್ ರಷ್ಟು ತಾಲಿಬಾನ್ ಹೋರಾಟಗಾರರು ಮಾತ್ರ ಪಾಕಿಸ್ತಾನದ ಪರವಾಗಿದ್ದಾರೆ. ಈಗ ಮೆಜಾರಿಟಿ ಆಫ್ ತಾಲಿಬಾನ್ ಪಾಕಿಸ್ತಾನ ಎದುರು ನಿಂತುಕೊಂಡಿದೆ. ಆದಾಗ್ಯೂ ಈ ಘಟನೆಯ ಬಗ್ಗೆ ಯಾವುದೇ ಒಂದು ದೊಡ್ಡ ಸುದ್ದಿ ಬಂದರೆ ತಕ್ಷಣ ನಾನು ನಿಮಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತೇನೆ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇನೆ. ಇಲ್ಲಿಯವರೆಗೆ ಈ ವಿಡಿಯೋನ ನೋಡಿದ್ದಕ್ಕಾಗಿ ತಮಗೆಲ್ರಿಗೂ ಧನ್ಯವಾದಗಳು.